ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಪ್ರೀತಿ ಮೋಹನ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ನನಗಂತೂ ಯಾರು ಇಲ್ಲ ಕನ್ನಡ ಜೀಸಸ್ ಸಾಂಗು ಆಗಸ್ಟ್ 15ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ರಿಲೀಸ್ ಆಗ್ತಾ ಇದೆ. Mohan Kannadiga official YouTube channel ಅಲ್ಲಿ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ರು ನೋಡಿ ಸ್ನೇಹಿತರೆ. ಈ ಸಾಹಿತ್ಯ ಬಂದು ನಾನೇ ಬರ್ದಿರೋದು, ತುಂಬಾ ಫೀಲ್ ಇಂದ ಬರ್ದಿದ್ದೀನಿ, ಫುಲ್ ಎಮೋಷನ್ ಇಂದ ಬರ್ದಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಸಿಂಗರ್ ಬಂದು ಹಾಡಿರೋ ತುಂಬಾ ಚೆನ್ನಾಗಿ ಹಾಡ್ಸಿದ್ದೀನಿ. ಆಮೇಲೆ ಮ್ಯೂಸಿಕ್ ಅಷ್ಟೇ, BR Hemant Kumar ಅಂತ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ನಮ್ಮ MJ Prajwal ಅವರು, ಅವರೇ ಡೈರೆಕ್ಷನ್, ಆಮೇಲೆ ಡ್ಯಾನ್ಸ್ ಮಾಸ್ಟ್ರು ಎಲ್ಲ ಫುಲ್ ಅವರೇ ಆಗಿ ಕೊರಿಯೋಗ್ರಾಫ್ ಹಾಕಿ MJ Prajwal ಅವರು ಮಾಡ್ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ರು ನೋಡಿ. ನೀವೇನನ್ನ ನಮ್ ಜೊತೆಯಲ್ಲಿ ಏನನ್ನ ಮಾತಾಡ್ಬೇಕಂದ್ರೆ, ಆ ತರ ಮಾಡ್ಬೇಕಾಯ್ತು, ಈ ತರ ಮಾಡ್ಬೇಕಾಗಿತ್ತು ಅಂತ ಅನ್ಕೊಂಡಿದ್ರೆ ನೀವು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸ್ಕೊಡಿ. ದೇವರು ನಿಮ್ಮನ್ನು ಉನ್ನತ ಸ್ಥಿತಿಗೆ ತರ್ತಾರೆ. ಅದ್ಭುತ ಕಾರ್ಯವಂತ ಮಾಡುವಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮನ್ನು ಅನುದಿನವಾಗಿ ನಡೆಸಿ ನಮ್ಮನ್ನು ಅನುದಿನವಾಗಿ ಬಲಪಡಿಸುವಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಅನುದಿನವಾಗಿ ನಡೆಸ್ತಾರೆ. ವಾಕ್ಯ ಮುಖಾಂತರ ನೆರವೇರಿಸ್ತಾರೆ, ನಿಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡ್ತಾರೆ. ಸ್ನೇಹಿತರೆ, ಪ್ರತಿಯೊಬ್ರು ನೋಡಿ. Mohan Kannadiga official YouTube channel ಅಲ್ಲಿ ರಿಲೀಸ್ ಆಗುತ್ತೆ. ಆಗಸ್ಟ್ 15ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ರಿಲೀಸ್ ಆಗುತ್ತೆ. ಪ್ರತಿಯೊಬ್ರು ನೋಡಿ. ನನಗಂತೂ ಯಾರು ಇಲ್ಲ ಅಂತ ಸಾಂಗ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಪ್ರತಿಯೊಬ್ರು ನೋಡಿ. ಇನ್ನ ನಮ್ ಚಾನೆಲ್ ನ ಇನ್ನ ಯಾರ್ಯಾರು ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾನ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಕೆಲವೇ ದಿನದಲ್ಲಿ ರಿಲೀಸ್ ಆಗ್ತಾ ಇದೆ ಆಗಸ್ಟ್ 15ನೇ ತಾರೀಕು Mohan Kannadiga official YouTube channel ಅಲ್ಲಿ. ಪ್ರತಿಯೊಬ್ರು ನೋಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ನಮ್ಮನ್ನು ಬೆಳೆಸ್ತಾ ಇದ್ರ, ಇನ್ನ ಹೆಚ್ಚಾಗಿ ಇನ್ನ ಬೆಳೆಸಿ ಅಂತ ಕೇಳ್ಕೊಂತ ಇದ್ದೀನಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸದಿಂದನೇ ನಾವು ಇಷ್ಟು ಮಾತ್ರಕ್ಕೆ ಬೆಳೆಯಕ್ ಸಾಧ್ಯ ಸ್ನೇಹಿತರೆ. ಪ್ರತಿಯೊಬ್ರು ನೋಡಿ.